ನೋಡ್ರಿ, ಎಷ್ಟು ಅಗಾಧವಾಗಿರುವಂತ ಶಕ್ತಿ ಆ ಗುರುವಿನಲ್ಲಿತ್ತಲ್ಲ. ಅದಕ್ಕಾಗಿ ಗುರುವಿನ ನಂಬಬೇಕಂತ. ಅದಕ್ಕಾಗಿ ಹೇಳ್ತಾರ ನೋಡ್ರಿ, ಹರನಿಂದ ಅಧಿಕ ಸದ್ಗುರುವೆಂಬುದನ್ನು ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಅಂತ ಹೇಳ್ತಾರ. ಒಂದು ವೇಳೆ ಹರ ನಮ್ಮನ್ನ ಕಾಪಾಡ್ಲಿಲ್ಲ ಅಂದ್ರೂ ಕೂಡ ಗುರು ಕಾಪಾಡ್ತಾನಂತ. ಹರನಿಗಿಂತಲೂ ಶ್ರೇಷ್ಠವಾದವನು ಗುರು ಅಂತ ಹೇಳ್ತಾರ. ಹಂಗ ಬಹಳ ಚಲೋ ಮನುಷ್ಯ ನೋಡಿ ಇರುವೆ ಕಿಶೆ ಒಳಗ ಕುಳಿತುಕೊಂಡ್ರ ಬೆಂಗಳೂರಿಗೆ ಬಹಳ ಈಸಿಯಾಗಿ ಹೋಗ್ತದ, ಬಹಳ ಬೇಗ ತಲುಪ್ತದ. ಹಂಗ ಗುರುವಿನನ್ನ ಗಟ್ಟಿಯಾಗಿ ಹಿಡಿದುಕೊಂಡಾಗ, ಒಳ್ಳೆ ಗುರುವನ್ನ ಗಟ್ಟಿಯಾಗಿ ಪಾದವನ್ನ ಹಿಡಿದುಕೊಂಡಾಗ ಮುಕ್ತಿ ಅನ್ನುವಂತ ಪರಮಾತ್ಮ ಅನ್ನುವಂತ ಸ್ವರ್ಗವನ್ನ ಗಟ್ಟಿಯಾಗಿ ಹಿಡ್ಕೋಬಹುದಂತ ನೋಡ್ರಿ, ಬಹಳ ಬೇಗ ಹಿಡ್ಕೋಬಹುದಂತ. ಏನು ಅಸಾಧ್ಯವೋ ಅದನ್ನ ಸಾಧ್ಯವಾಗಿಸಬಹುದಂತ. ಆತ ಸುಮ್ಮ ಹಿಂಗ ಕೈ ಆಶೀರ್ವಾದ ಮಾಡಿದ ಅಂದ್ರ, ಆತ ಅಡ್ಡಾಡಿರುವಂತ ನೆಲ ಆತನ ಧೂಳನ್ನ ಹಣೆಗೆ ಹಚ್ಚಿಕೊಂಡ್ವಿ ಅಂದ್ರ, ಹಲವು ಮಾತೇನು ನೀನೊಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾರೆ. ಗುರುವಿಗಿಂತಲೂ ಬಹಳ ಶ್ರೇಷ್ಠವಾಗಿರುವಂಥದ್ದು ಈ ಜಗತ್ತಿನೊಳಗೆ ಯಾವುದು ವಸ್ತುವೇ ಇಲ್ಲ ಅಂತ ಹೇಳ್ತಾರೆ. ಇಬ್ಬರಿಗೆ ಗುರುವಿನ ಸ್ಥಾನವನ್ನು ಕೊಟ್ಟರು. ಒಂದು ಗುರು ನಮಗೆ ಪಾಠ ಮಾಡವ, ಇನ್ನೂ ಒಂದು ನಮ್ಮ ಮೊದಲ ಪಾಠಶಾಲೆಯನ್ನ ಕಲಿಸಿದವಳು ತಾಯಿ. ಇಬ್ಬರಿಗೆ ಗುರುವಿನ ಸ್ಥಾನವನ್ನ ಕೊಡ್ತಾರ. ನೀವೆಲ್ಲ ಕೇಳ್ಬೋದು, ಮತ್ತ ತಂದೆಗೆ ಯಾಕೆ ಕೊಡ್ಲಿಲ್ರಿ ಗುರುವಿನ ಸ್ಥಾನ, ತಾಯಿಗನ ಯಾಕೆ ಕೊಟ್ರು? ಮನೆ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತ ಹೇಳಿದ್ರು. ಯಾಕ್ರಿ ತಂದೆಗೆ ಮೊದಲ ಗುರು ಅಂತ ಹೇಳ್ಬೇಕಾಗಿತ್ತಲ್ಲ? ಒಂದೊಂದು ಸಲ ನೋಡ್ರಿ, ಮಗ ಸ್ವಲ್ಪ ಏನ್ರ ತಪ್ಪು ಮಾಡಿದ ಅಂದ್ರ ತಂದೆ ಗದರಿಸಿ ಬಿಡ್ತಾನ, ಬೈದು ಬಿಡ್ತಾನ, ಇವ ನನ್ನ ಮಗನ ಅಲ್ಲ ಅಂತ ಅಂತಾನ. ನಿಮಗ ಬಹಳ ಚಲೋ ತಿಳಿಯುವಂಗ ಹೇಳಬೇಕು ಅಂದ್ರ, ಹೊರಗಡೆ ಆಟ ಆಡ್ಲಿಕ್ಕೆ ಹೋಗಿರ್ತಾನ. ಹೋದಂತ ಸಂದರ್ಭದೊಳಗ ಮೈಯೆಲ್ಲ ಗಲೀಜು ಮಾಡ್ಕೊಂಡು ಹೊಲಸು ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೆಸರಾಗ ಬಿದ್ದು ಮನೆಗೆ ಓಡಿ ಬರ್ತಾನ. ತಂದೆ ಪಠಶಾಲೆ ಒಳಗ ಟಿವಿ ನೋಡಾಕತ್ತಿರ್ತಾನ, ತಾಯಿ ರೊಟ್ಟಿ ಮಾಡಾಕತ್ತಿರ್ತಾಳ. ಓಡಿ ಬಂದವನ ಮೊದಲು ಯಾರಿಗೆ ಭೇಟಿ ಆಗ್ತಾನಂದ್ರ ತಂದೆಗೆ ಭೇಟಿ ಆಗ್ತಾನವ. ಯಾಕಂದ್ರ ಪಠಶಾಲೆ ಒಳಗ ಮೊದಲು ಕಾಣವನ ತಂದೆ. ಅಪ ಅಪ ಅನ್ಕೋಂತ ಓಡಿ ಬಂದಂತ ಮಗ ತಂದೆ ನೋಡ್ತಾನ, ಮಗನನ್ನು ಹೊತ್ಕೊಳ್ತಾನೇನ್ರಿ ಅವ? ನೀವೆಲ್ಲ ಕುಂತೀರಿ, ನಾ ಕೇಳ್ತೀನಿ ಅನ್ಬೋದು ನೀವು, ಅದ ನಿಜ ಪರಿಸ್ಥಿತಿ ಅದಲ್ಲ.
ಓಡಿ ಬಂದವನ ಅಪ್ಪ ಅಪ್ಪ ಅನ್ನೋತ್ಲೇನ ಅಲ್ಲಿ ತಂದೆ ಕೈ ಮಾಡ್ತಾನೆ. ಎಲ್ಲಿಗೆ? ಅಡಿಗೆ ಮನೆಗೆ ಕೈ ಮಾಡ್ತಾನೆ. ಏ ಬಾಯ್ ನೋಡ್ ಬಾಯ್, ನಿನ್ನ ಮಗ ಹೆಂಗ್ ಮಾಡ್ಕೊಂಡ್ ಬಂದಾನ ನೋಡು, ಇವನ್ ಮಗ ಅಲ್ಲೇನ್ರಿ ಅವ? ನೋಡ್ ಬಾಯ್ ಇಲ್ಲಿ ನಿನ್ನ ಮಗ ಹೆಂಗ್ ಮಾಡ್ಕೊಂಡು ಬಂದಾನ, ಮೈ ಎಲ್ಲ ಕೆಲವು ಕೆಸರು ಮಾಡ್ಕೊಂಡು ಹೊಲಸಾಗಿ ಬಂದಾನ. ತಾಯಿ ರೊಟ್ಟಿ ಮಾಡಕತ್ತಾಳ, ಕೈ ತುಂಬ ಜಿಗಟ್ ಹತ್ತತ್ತ. ಆದ್ರೂ ಕೂಡ ತಾಯಿ ಓಡಿ ಬಂದ ಮೈಯೆಲ್ಲ ಕೆಸರು ಆದ್ರೂ ಕೂಡ ತಾನು ಸ್ವಚ್ಛ ಬಟ್ಟೆ ಉಟ್ಕೊಂಡ್ರು ಕೂಡ ತಾಯಿ ಅಯ್ಯೋ ನನ್ನ ಮುದ್ದು ಮಗ ಹೊಲಸು ಮಾಡ್ಕೊಂಡು ಬಂದಿಯಲ್ಲೋ ಅಂತ ಆ ಮಗನನ್ನು ಹೊತ್ಕೊಂಡು ಸ್ನಾನದ ರೂಮಿಗೆ ಕರ್ಕೊಂಡು ಹೋಗ್ತಾಳ. ಸ್ವಚ್ಛ ಸ್ನಾನ ಮಾಡಿಸಿ ಶುಭ್ರ ಬಟ್ಟೆ ತೊಡಿಸಿ ಸೆಂಟು ಪೌಡ್ರು ಅದು ಇದು ಏನೇನೋ ಹೊಡೆದು ಆ ಮಗನ ಚಂದ ಮಾಡಿ ಪಡಶಾಲೆ ಒಳಗೆ ಏನು ತಂದೆ ಕೂತಿದ್ನಲ್ಲ ಅವನ ಮುಂದೆ ತಂದ ಬಿಟ್ರೆ ಅವಾಗ ಎದ್ದ ನೋಡ್ರಿ ಟಿವಿ ಬಿಟ್ಟು, ಅಲ್ಲ ನನ್ನ ಮಗ ಈಗ ಬಂದ್ ನೋಡು ಅಂತ ಹೊತ್ಕೋತಾನ. ಅವಾಗ ತಂದೆ ಇಲ್ಲೈತ್ ನೋಡ್ರಿ ಮೇನ್, ಯಾಕ ಗುರುವಿನ ಸ್ಥಾನ ಕೊಡ್ಲಿಲ್ಲ ಅಂತ. ಆದ್ರೆ ನಿಮಗ ಗುರುವಿಗಿಂತ ಬಹಳ ದೊಡ್ಡದು ಕೊಟ್ಟಾನ್ರಿ. ಯಾವ್ದ್ರಿ? ದೇವ್ರ ಸ್ಥಾನ ಕೊಟ್ಟಾನ ತಂದೆಗೆ. ತಾಯಿ ಆದವಳು ಗುರು ಅಂತ, ತಂದೆಯಾದವನು ದೇವ್ರಂತ. ದೇವ್ರ ಕಡೆ ನಾವು ಹೊಲಸಾಗಿ ಮನ ಬಹಳ ಶುದ್ಧಿ ಇಲ್ಲಾರ್ದಂಗ ಅಶುದ್ಧಿಯಿಂದ ಆ ದೇವ್ರ ಕಡೆ ಹೋದ್ವಿ ಅಂದ್ರೆ ದೇವ್ರ ನಮ್ಮನ್ನು ಹೊತ್ಕೊಳಂಗಿಲ್ಲ ಅಂತ. ನಮ್ಮನ್ನ ತಾಯಿ ಸ್ವಚ್ಛ ಮಾಡಿ ತಂದೆ ಕಡೆ ಹೆಂಗ ತಂದು ಬಿಡ್ತಾಳ, ಹಂಗ ಗುರು ಅಂತ ಅವನು ನಮ್ಮನ್ನ ಬಹಳ ಶುದ್ಧಿ ಮಾಡಿ ಸ್ವಚ್ಛ ಮಾಡಿ ನಮ್ಮ ಮಲಿನತೆಯನ್ನ ಆಧ್ಯಾತ್ಮ ಅನ್ನೋ ಸೋಪಿನಿಂದ ಸ್ವಚ್ಛ ತೊಳೆದ ದೇವ್ರ ಕಡೆ ಒಯ್ದು ಬಿಟ್ರ ಬಂದು ನೋಡ್ ನನ್ನ ಮಗ ಅಂತ ಹೊತ್ಕೊಡ್ತಾನಂತ ದೇವ್ರು.